ಅಪಘಾತದ ಸಾವು ತಡೆಯಿರಿ, ದೇಶದ ಅಭಿವೃದ್ಧಿಗೆ ಕೊಡುಗೆ ನೀಡಿ. ರಸ್ತೆ ಅಪಘಾತಗಳನ್ನು ನಿರ್ಲಕ್ಷಿಸುವುದು ದೊಡ್ಡ ಅಪರಾಧವಾಗಿದೆ. ಎಎಸ್ಪಿ ಸ್ಯಾಮ್ ವರ್ಗೀಸ್. ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಬುಧವಾರ ಪೊಲೀಸ್ ಇಲಾಖೆ, ಹುಂಡೈ ಕಾರು ಶೋರೂಂ ಹಾಗೂ ಗ್ರಾಮಸ್ಥರ ಸಹಯೋಗದಲ್ಲಿ ಏರ್ಪಡಿಸಿದ್ದ ಅಪರಾಧ ತಡೆ ಮಾಸಾಚರಣೆ ಮತ್ತು ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಕಳ್ಳತನ, ದರೋಡೆ, ಗಲಾಟೆಗಳನ್ನು ಮಾತ್ರ ಅಪರಾಧ ಎಂದು ನೋಡುವ ಮನಸ್ಥಿತಿ ತಪ್ಪು. ರಸ್ತೆ ಅಪಘಾತಗಳು ಗಂಭೀರ ಅಪರಾಧಗಳೇ ಎಂದು ತಿಳಿಸಿದ ಎಎಸ್ಪಿ, ಭಾರತದಲ್ಲಿ ಗಂಟೆಗೆ ಸರಾಸರಿ 20 ಮಂದಿ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪುತ್ತಾ ಇದ್ದಾರೆ. ದಾವಣಗೆರೆ ಜಿಲ್ಲೆಯಲ್ಲಿ ಒಂದು ವರ್ಷದಲ್ಲಿ 275 ಮಂದಿ, ಚನ್ನಗಿರಿ ತಾಲೂಕಿನಲ್ಲಿ 113 ಅಪಘಾತ ಸಾವುಗಳು ಸಂಭವಿಸಿದೆ. ಇವುಗಳಲ್ಲಿ 90% ಶೇಕಡ ಅವುಗಳು ಸಾವುಗಳು ಹೆಲ್ಮೆಟ್ ಧರಿಸದ ಕಾರಣ ಸಂಭವಿಸಿರುವುದು ಆತಂಕಕಾರಿ ಸಂಗತಿ ಎಂದು ಹೇಳಿದ್ದಾರೆ. ರಸ್ತೆ ಅಪಘಾತ ತಡೆಗೆ ಸಿಸಿಟಿವಿ ಅಳವಡಿಕೆ, ನಾಕಾಬಂದಿ, ದಾಖಲೆಗಳ ಪರಿಶೀಲನೆ ಪೊಲೀಸ್ ಇಲಾಖೆಯ ಸಾಮಾನ್ಯ ಕರ್ತವ್ಯಗಳಾಗಿದ್ದು, ನಾಗರಿಕರು ಸಹ ಸಹಕಾರ ನೀಡಬೇಕು ಎಂದು ಮನವಿ ಮಾಡಿದ್ದಾರೆ. ಬೈಕ್ ಚಾಲನೆ ಮಾಡುವಾಗ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು ಎಂದು ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ದಾವಣಗೆರೆ ಹುಂಡೈ ಕಾರ್ ಶೋರೂಮ್ ಮಾಲೀಕ ಜಾವೇದ್ ಸಾಬ್, ಲೈಸೆನ್ಸ್ ಇಲ್ಲದ ಮಕ್ಕಳಿಗೆ ಬೈಕ್ ಕೊಡಿಸುವುದು ಅಪರಾಧವೇ. ಹೆಲ್ಮೆಟ್ ಜೀವ ರಕ್ಷಕ ಸಾಧನ. ಮನೆಗೆ ಸುರಕ್ಷಿತವಾಗಿ ಮರಳಬೇಕು ಎಂಬ ದೃಢ ನಿಶ್ಚಯ ಇದ್ರೆ ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಬೇಕು. ಅವಸರದ ಚಾಲನೆ ಮರಣಕ್ಕೆ ಆಹ್ವಾನ ಎಂದು ಹೇಳಿದ್ದಾರೆ. ಚನ್ನಗಿರಿ ವಕೀಲರ ಸಂಘದ ಅಧ್ಯಕ್ಷ ಮೋಹನ್ ಮಾತನಾಡಿ, ಲೈಸೆನ್ಸ್, ಹೆಲ್ಮೆಟ್ ಹಾಗೂ ವಿಮೆ ಇಲ್ಲದ ವಾಹನ ಚಾಲನೆ ಮಾಡಬಾರದು. ಅಪಘಾತವಾದರೆ ಯಾವುದೇ ದಾಖಲೆಗಳಿಲ್ಲದಿದ್ದರೆ ವಾಹನದ ಮಾಲೀಕನೇ ಕಾನೂನು ಹೊಣೆಗಾರನಾಗುತ್ತಾನೆ ಎಂದು ಎಚ್ಚರಿಸಿದ್ದಾರೆ. 18 ವರ್ಷ ಪೂರೈಸಿದ ನಂತರ ಲೈಸೆನ್ಸ್ ಪಡೆದು ವಿಮೆ ಮಾಡಿಸಿ ವಾಹನ ಚಾಲನೆ ಮಾಡುವ ಮೂಲಕ ರಾಷ್ಟ್ರದ ಅಭಿವೃದ್ಧಿಗೆ ಕೈಜೋಡಿಸಬೇಕು ಎಂದು ಸಲಹೆಯನ್ನ ನೀಡಿದ್ದಾರೆ. ಕಾರ್ಯಕ್ರಮದಲ್ಲಿ ಕೆಪಿಎಸ್ಸಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ರಸ್ತೆ ಅಪಘಾತ ತಡೆ ಕುರಿತು ಜಾಗೃತಿ ನಾಟಕ ಪ್ರದರ್ಶಿಸಿ ಸಾರ್ವಜನಿಕರ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ಸಿಪಿಐ ಮಲ್ಲಮ್ಮ ಚೌಬೆ, ಪಿಎಸ್ಐ ಜಿ ಮೋಹನ್, ಚನ್ನವೀರಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೇಷ್ಮಾ ಕಾನಂ, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಮಹಾರುದ್ರಪ್ಪ, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ನಿರ್ದೇಶಕ ಕಿರಣ್, ರಿಜ್ವಾನ್ ಅಹಮದ್, ಮೂರ್ತಪ್ಪ, ಸುರೇಶ್ ಗೌಡ್ರು, ರಾಮತುಲ್ಲಾ, ಪ್ರಾಂಶುಪಾಲ ಸಿದ್ದೇಶ್, ರಿಯಾನ್, ಎಂಪಿ ನಾಗರಾಜ್, ಕಾಕನೂರು ನಾಗರಾಜ್, ಮಂಜುನಾಥ್, ಸತೀಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ದೇವರಾಜ್ ಕೆನೆಲ್ಲಿ ಹಂಕ್ಲು, prajapower TV, Davanagere.
Lawyer association ಅಧ್ಯಕ್ಷರು ಮತ್ತೆ ಈ ವೇದಿಕೆ ಮುಂಭಾಗದಲ್ಲಿ ಇರತಕ್ಕಂಥ ಸಂತೆಬೆನ್ನೂರು ಗ್ರಾಮದವರು, ನಮ್ಮ ಸ್ನೇಹಿತರು ಹಾಗೂ ಶಾಲೆಯ ಮಕ್ಕಳು ಹಾಗೂ ಪತ್ರಕರ್ತರು, ಈ ಒಂದು ಸಭೆ ಮಾಡಿರೋದು ನನಗೆ ಗೊತ್ತಿಲ್ಲ. ಬೆಳಿಗ್ಗೆ ನಮ್ಮ ಮಗ ಅವರು ಹೇಳಿದ್ರು, ಚನ್ನಗಿರಿ ಸಂತೆಬೆನ್ನೂರಿಗೆ ಹೋಗ್ಬೇಕು ಅಂತ. ಏನಪ್ಪ ವಿಷಯ ಅಂತ ಅಂದೆ. ಏ ಯಾವ್ದೋ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದಾನೆ ಅವನು, ರಿಯಾನ್ ಕರೀತಾ ಇದ್ದಾನೆ ಅಂದ್ರು. ಈಗ ಮತ್ತೇನೋ ಇವನ್ ಮಾಡ್ತಾ ಇದ್ದಾನಪ್ಪ, ಯಾವ್ದಾರ ಒಂದೊಂದು ಮಾಡ್ತಾನೆ ಹುಡುಕಿ ಅವನು. ಆ ಉದ್ದೇಶಕ್ಕೆ ಮತ್ತೆ ನಾವು ಬಂದ್ವಿ. ಇಲ್ಲಿ ಬಂದು ನೋಡ್ತೀವಿ, ಪೊಲೀಸ್ ಇಲಾಖೆಯವರು. ಇದು ಈ ಹೆಲ್ಮೆಟ್ಟಿನ ಬಗ್ಗೆ ಈಗ ಹೇಳ್ಬೇಕಂದ್ರೆ, ಹೆಲ್ಮೆಟೇ ಜೀವ ಉಳ್ಸೋದು.
ಹೆಲ್ಮೆಟ್ ಇಲ್ದಲೆ ಈಗ ಹುಡುಗರು ಎಲ್ಲ ಡೆಮೋ ತೋರಿಸಿದ್ರು. ಎಷ್ಟು ಮಟ್ಟಿಗೆ ತೋರಿಸಿದ್ರು ಅಂತ ಅಂದ್ರೆ ಅವರು ರಿಯಲ್ ಅದೇ ರೀತಿ ಆಗದು. ಈಗ ಯಾರು ಒಬ್ರು ಈ ಹಳ್ಳಿ ಮೇಲೆ ಒಬ್ರು ಇಬ್ರು ಹೋಗೋದಿಲ್ಲ ಬೈಕ್ ನಲ್ಲಿ, ಮೂರ್ ಮೂರ್ ನಾಕ್ ನಾಕ್ ಜನನು, ಇನ್ನು ಏನೇನ್ ಎಷ್ಟ್ ಜನ ಹೋಗ್ತಾರೋ ಗೊತ್ತಿಲ್ಲ, ಅಷ್ಟು ಜನ ಹೋಗ್ತಾರೆ. ಅವರಿಗೆ ಗ್ರಿಪ್ ಸಿಗೋದಿಲ್ಲ, ರೋಡ್ ಗ್ರಿಪ್. ಏನಾರ ಅನಾಹುತ ಆಯ್ತು ಅಂದ್ರೆ ನೋಡಿ ಬಹಳ ಕಷ್ಟ. ನಿನ್ನೆ ಒಳ್ಳೆ ವ್ಯಕ್ತಿ ರುದ್ರಪ್ಪ ಅಂತ, ಅವನು ಬಸವಣ್ಣದವನು PG Rudrappa ಅಂತ, ಬರೇ ರೋಡ್ ನಲ್ಲಿ ಹೋಗ್ತಾ ಇದ್ದಾನೆ, ಬರೇ ಒಂದ್ ಸ್ವಲ್ಪ ವಾಲಿದಾನೆ ಬೈಕ್ ಮೇಲೆ ಲಾರಿ ಹೊಡ್ಕೊಂಡು ಹೋಗ್ಬಿಟ್ಟು, ಹೆಲ್ಮೆಟ್ ಇಲ್ಲ, ಎಲ್ಲ ತಲೆ ಎಲ್ಲ ಹೋಳಾಗ್ಬಿಟ್ಟಿದೆ. ಅಂತದ್ದು ರಾಮನಹಳ್ಳಿ ನಮ್ಮ ಬಸವರಾಜ ಅವ್ರ ಫಾದರು ಅವರು ಆನ್ಗೋಡ್ ಹತ್ರ ಎಲ್ಲೋ ಆಕ್ಸಿಡೆಂಟ್ ಆಗಿ ಎಲ್ಲವೂ ಇವ್ ನೋಡ್ಬೇಕಂದ್ರೆ ನಾವು ಸುರಕ್ಷಿತವಾಗಿರ್ಬೇಕಂದ್ರೆ ಹೆಲ್ಮೆಟ್ ಬೇಕು. ಅದು ಒಂದು ಇಬ್ರು ಒಬ್ರು ಇಬ್ರು ಆದ್ರೆ ಸರಿ, ಮೂರ್ ಮೂರ್ ಜನ ಹೋಗ್ತಾರೆ. ಇಲ್ಲಿ ಮೂರ್ ಜನ ಕಡಿಮೆ ನೋಡೇ ಇಲ್ಲ ನಾನು ದಾರ್ಯಾಗೆ. ಬಹಳ ಕಷ್ಟ ಹಿಂಗಾದ್ರೆ ಎಲ್ಲವೂ ಹೇಳಕ್ ಆಗೋದಿಲ್ಲ. ಈಗ ಅವೇರ್ನೆಸ್ ನಿಮಗೆ ಇರ್ಬೇಕು. ನಾನು ಬದುಕ್ ಮನೆಗೆ ಹೋಗ್ಬೇಕಪ್ಪ ಅಂತ ಅಂದು ಆ ಒಂದ್ ಭಾವನೆ ಇರ್ಬೇಕು ನಿಮ್ಮ ಹತ್ರ. ಒಬ್ರು ಬೇಡ, ಅದೇ ಇಬ್ರಿಗೋಸ್ಕರ ಬೈಕ್ ಇರೋದು. ಮೂರ್ ಮೂರ್ ಜನ ಹೋದ್ರೆ ಇನ್ನೆಲ್ಲ ಅದು ತಡೀತೈತೆ. ಅದಕ್ಕೆ ಎಲ್ಲರೂ ಸುಸಜ್ಜಿತವಾಗಿ ನೀವು ಓಡಾಡ್ಬೇಕು ಅಂದ್ರೆ ಒಬ್ರು ಬೇಡ ಇಬ್ರು. ಈಗ ಮೊದ್ಲೇ ಹಂಗೆ ಮಕ್ಳಿದ್ರೆ ಸುಮ್ನೆ ಇರ್ತಿದ್ರು. ಈ ಇಲ್ಲಿ ಹಳ್ಳಿ ಮೇಲೆ ಅವರಿಗೆ ವಯಸ್ಸಿಲ್ಲ, 14-15 ವರ್ಷದರೆ ಬೈಕ್ ಹೊಡೆಯಕ್ಕೆ ಶುರು ಮಾಡ್ತಾರೆ. ಅವ್ರ ತಂದೆ ತಾಯಿ ಏನ್ ಹೇಳ್ತಾರೆ, ಹೊಡಿಲಿ ಬಿಡು ನಮ್ ಮಗ ಬೈಕ್ ಹೊಡಿಯಂಗ ಆದ್ನಲ್ಲ ಅಂತ. ಬೈಕ್ ಹೊಡಿಯಂಗ ಆದಂಗಲ್ಲ, ಇಲ್ಲಿ ಇನ್ನು ಕೇಸ್ ಆಗ್ತಾ ಇಲ್ಲ. ಇವು ಸಣ್ಣ ಊರುಗಳು, ಈ ದಾವಣಗೆರೆ ಅಂತದ್ರಲ್ಲಿ ಸಿಕ್ಬಿಟ್ರೆ ಒಬ್ಬಗೆ 25,000 ಫೈನ್. 25,000 ಕಟ್ಬೇಕು ಅಂದ್ರೆ ಎಲ್ಲಿಂದ ತರ್ಬೇಕು? ಈ ಮಕ್ಕಳ ಒಂದು ಅಭ್ಯಾಸಕ್ಕೆ ಎಲ್ಲಾರು ತಲೆ ಕೊಡ್ಬೇಕಾಗ್ತೈತೆ. ಅದಕ್ಕೋಸ್ಕರ ಜೀವ ಉಳಿಬೇಕಂದ್ರೆ ನೀವು ಹೆಲ್ಮೆಟ್ ಯೂಸ್ ಮಾಡ್ಬೇಕು. ಹೆಲ್ಮೆಟ್ ಇಲ್ದಲೆ ಈಗ ನಮ್ಮಲ್ಲಿ ಅವ್ರು ಏನ್ ಹೆಲ್ಮೆಟ್ ಮಾಡ್ತಾರೋ ಏನ್ ಅದಕ್ಕೂ ಪ್ರೊವಿಷನ್ ಕೊಡ್ತಾರೋ ನಮ್ಮ ಸಂತೆಬೆನ್ನೂರಲ್ಲಿ ಗೊತ್ತಿಲ್ಲ. ಹೆಲ್ಮೆಟ್ ಹಾಕಿದ್ರೆ ನಿಮ್ ಜೀವಕ್ಕೆ ಒಳ್ಳೇದಾಗುತ್ತೆ. ಇಲ್ಲ ಅಂದ್ರೆ ಮತ್ತೆ ಆಕ್ಸಿಡೆಂಟ್ ನಲ್ಲಿ ಈ ದಿವಸ ಎಷ್ಟಾಗ್ತವೆ. ಈ ಬೀರೂರ್ ಸಮ್ಮಸ್ಗಿ ರೋಡ್ ಅಂತ ಏನ್ ಮಾಡಿದಾರಲ್ಲ, ದಾವಣಗೆರೆಯಿಂದ ಬಿಟ್ರೆ ಅಲ್ಲಿ 30 ನಿಮಿಷಕ್ಕೆ ಸಂತೆಬೆನ್ನೂರಾಗಿರ್ತೀವಿ, 50 ನಿಮಿಷಕ್ಕೆ ಚನ್ನಗಿರಿಯಾಗಿರ್ತೀವಿ. ಮೊದ್ಲೇ 3-3 ಗಂಟೆ ಬೇಕಿತ್ತು ಅಲ್ಲಿಂದ.
ವರ್ಷ 6,000 ಅಪರಾಧಗಳನ್ನು, ಕ್ರೈಮ್ಸ್ ಅನ್ನು ಆಗ್ತಾ ಇರಬಹುದು. ಅದರಲ್ಲಿ ಸುಮಾರು 2-2,500 ಕ್ರೈಮ್ಸ್ ರೋಡ್ ಅಪಘಾತಗಳಿಗೆ ಸಂಬಂಧಪಟ್ಟ ಕ್ರೈಮ್ಸ್ ಇರ್ತವೆ. ಅದಕ್ಕೆ ನಾವು ಈ ಅಪರಾಧ ಮಾಸದಲ್ಲಿ ನಾವು ಸುಮಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೀವಿ. ನಾವು CCTVದು ಕವರೇಜ್ ಹೆಚ್ಚಿನಾಗಿ ಮಾಡಿಸ್ತೀವಿ. ನಾವು ನಾಕಾಬಂದಿಗಳನ್ನು ಮಾಡ್ತೀವಿ. ನಾವು ನಮ್ಮ ಸ್ಟೇಷನ್ ಅಲ್ಲಿ ಇರುವ ದಾಖಲಾತಿಗಳು, ನಮ್ದು ಕಳ್ಳರ ಬಗ್ಗೆ, ನಮ್ ರೌಡಿ ಶೀಟರ್ಸ್ ಬಗ್ಗೆ ಏನ್ ದಾಖಲಾತಿಗಳಿದೆ, ಅವ್ರದ್ದು ಅಡ್ರೆಸ್, ಅವ್ರದ್ದು ಫೋನ್ ನಂಬರ್, ಇದೆಲ್ಲ ಪೂರ್ಣಗೊಳಿಸ್ತೀವಿ, ಇದೆಲ್ಲ ಅಪ್ಡೇಟ್ ಮಾಡ್ತೀವಿ. ಬಟ್ ಇದೆಲ್ಲ ಜೊತೆಗೆ ಬಹಳ ಪ್ರಾಮುಖ್ಯತೆ ಇರುವ ಒಂದು ಕಾರ್ಯಕ್ರಮ ಏನಿರ್ಬೇಕಂದ್ರೆ ಇದೆ ಈ ಉಪಕ್ರಮ. ಅಂದ್ರೆ ರೋಡ್ ಸುರಕ್ಷಾ ಹೆಂಗ್ ಜಾಸ್ತಿ ಮಾಡಿಸ್ಬೋದು. ಯಾಕೆಂದ್ರೆ ನಮ್ ಡಿಸ್ಟ್ರಿಕ್ಟ್ ಅಲ್ಲಿ ನೋಡಿದ್ರೆ ವರ್ಷ ವರ್ಷ 270, ಈ ವರ್ಷ ನನಗೆ ಅನ್ಸುತ್ತೆ 270, 275 ಸಾವುಗಳನ್ನ ಆಗಿದಾವೆ ರೋಡ್ ಆಕ್ಸಿಡೆಂಟ್ಸ್ ಅಂತ. ನಮ್ ಚನ್ನಗಿರಿ ಉಪವಿಭಾಗದ ನೋಡಿದ್ರೆ ಲಾಸ್ಟ್ ಹೋದ ವರ್ಷ 120 ಸಾವಾಯ್ತು. ಈ ವರ್ಷ ನನಗೆ ಅನ್ಸುತ್ತೆ ಈಗ 110, 12, 113ವರೆಗೆ ತಲುಪಿದೆ. ಅಂದ್ರೆ ಇದು ಒಂದು ಕೆಲವ ಚಿಕ್ಕ ಚಿಕ್ಕ ಹೆಜ್ಜೆಯಿಂದ ಈ ಸಾವುಗಳನ್ನು ತಪ್ಪಿಸ್ಬೋದು. ಬಟ್ ನಾವು ಅದು ಯಾರು ಅದು ಮಾಡ್ತಾ ಇಲ್ಲ. ಈ 120 ನಮ್ ಚನ್ನಗಿರಿ ಉಪವಿಭಾಗದಲ್ಲಿ ಆಗ್ತಾ ಇರುವಂತ 120 ಸಾವುಗಳನ್ನು ವಿಶ್ಲೇಷಣೆ ಮಾಡಿದ್ರೆ ಅದರಲ್ಲಿ 80, 90, 93 ಡೆತ್ ಸಾವುಗಳು ಬರೀ ಹೆಲ್ಮೆಟ್ ಹಾಕೊಂಡು ನಾವು ಅದು ತಪ್ಪಿಸ್ಬೋದಿತ್ತು. 90 ಡೆತ್ಸ್ ಅಂದ್ರೆ ಈ ವರ್ಷ ಬರೀ ಹೆಲ್ಮೆಟ್ ಹಾಕೊಂಡು ನಾವು 90 ಬದುಕುಗಳನ್ನು ನಾವು ಉಳಿಸ್ಬೋದಿತ್ತು. ಆದ್ರೆ ಅದು ಆಗ್ತಾ ಇಲ್ಲ. ಈಗ ನಮ್ ಇಂಡಿಯಾದು ಪರಿಸ್ಥಿತಿ ನೋಡಿದ್ರೆ ಕೂಡ ಪ್ರತಿಯೊಂದು ಗಂಟೆಯಲ್ಲಿ ರೋಡ್ ಮೇಲೆ ರೋಡ್ ಅಪಘಾತಗಳಿಂದ 20 ಸಾವು ಆಗ್ತಾ ಇದೆ. ಅಂದ್ರೆ ನಾವು ಏನ್ ಈ ಕಾರ್ಯಕ್ರಮ ಶುರು ಮಾಡಿದೀವಿ, ಆವಾಗಿಂದ ಇವಾಗವರೆಗೆ 20 ಜನರ ಇಂಡಿಯಾ, ಪೂರ್ತಿ ಇಂಡಿಯಾದಲ್ಲಿ 20 ಜನರು ಸತ್ತಿದ್ದಾರೆ. ಅದರಲ್ಲಿ ಅರ್ಧ 10 ಜನರು ಬೈಕ್ ಓಡಿಸ್ಕೊಂಡು ಸತ್ತಿದ್ದಾರೆ. ಬರೀ ಇದೊಂದು ಹೆಲ್ಮೆಟ್ ಅಂದ್ರೆ ಎಷ್ಟು ಒಂದು ಸುಲಭ ಆಗಿರುವ ಒಂದು ರೂಢಿ ಆಕ್ಚುಲಿ, ಒಂದು ಹೆಲ್ಮೆಟ್ ಹಾಕೊಂಡು ಮನೆಯಿಂದ ಹೊರಗಡೆ ಬರುವುದು. ಆದ್ರೆ ಕೂಡ ಅದು ಯಾರು ಮಾಡಲ್ಲ, ಬಹಳ ಕಡಿಮೆಯವ್ರು ಮಾಡ್ತಾರೆ. ಅದ್ರ ಬಗ್ಗೆ ಅರಿವು ಮೂಡ್ಸಕ್ಕೆ ನಾವು ಈ ತರ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೀವಿ. ಬಟ್ ಬರೀ ಕಾರ್ಯಕ್ರಮಗಳನ್ನು ಮಾಡಿರೋದ್ರಿಂದ ಜನರಲ್ಲಿ ಬದಲಾವಣೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಡೈಲಿ ಬಂದು ರೋಡ್ ಮೇಲೆ ನಿಂತ್ಕೊಂಡು ನಾವು ಕೇಸಸ್ ಹಾಕ್ತಾ ಇದೀವಿ. ಯಾಕೆಂದ್ರೆ ಯಾರೊಬ್ರು ಒಂದು 500 ರೂಪಾಯಿದು ಚಲಾನ್ ಒಂದಿನ ಕಟ್ಸ್ಕೊಂಡ್ರೆ ಅವರಿಗೆ ಖಂಡಿತಾಗಿ ನೆನಪಿರ್ತದೆ. ಮೇ ಬಿ ಇಲ್ಲಿ ಬಹುಶಃ ಇಲ್ಲಿ ಕೂತಿರುವವರು ನಾಳೆ ಕೂಡ ಕೆಲವರು ಹೆಲ್ಮೆಟ್ ಹಾಕೊಂಡು ಹೊರಗಡೆ ಬರಲ್ಲ. ಬಟ್ ಒಂದ್ಸಲ ಚಲಾನ್ ಕಟ್ಸ್ಕೊಂಡ್ರೆ, ಒಂದ್ಸಲ 500 ರೂಪಾಯಿದು ನೋವು ಗೊತ್ತಾದ್ರೆ ಅವರು ಮತ್ತೆ ಹೆಲ್ಮೆಟ್ ಹಾಕ್ತಾರೆ. ಮನೆಯಿಂದ ಹೊರಗಡೆ ಬರುವಾಗ ಆ ನೆನಪು ಇರ್ತದೆ, ಅಯ್ಯೋ ಹೊರಗಡೆ ಹೋದ್ರೆ ಆ ಹೆಲ್ಮೆಟ್ ಇಲ್ಲದೆ ಹೋದ್ರೆ ಚಲಾನ್ ಕಟ್ಬೇಕಾಗುತ್ತೆ, ಅದಕ್ಕೆ ಹಾಕೊಳ್ತೀನಿ. ಅದಕ್ಕೆ ನಾವು ಯಾಕೆ ರೋಡ್ ಮೇಲೆ ನಿಂತ್ಕೊಂಡು ಕೇಸಸ್ ಹಾಕ್ತೀವಿ? ನಾವು ಯಾರಿಗೆ ತೊಂದರೆ ಕೊಡಕ್ ಆಗ್ತಾ ಇಲ್ಲ. ನಮ್ ಮೈಂಡ್ ಅಲ್ಲಿ ಇದೇ ಗುರಿ ಇರ್ತದೆ. ಏನ್ ಚನ್ನಗಿರಿಯಲ್ಲಿ ಹೋದ ವರ್ಷ 120 ಸಾವು ರೋಡ್ ಮೇಲೆ ಆಗಿದೆ, ಆ 120 ನಾವು 100ಕ್ಕಿಂತ ಕಡಿಮೆ ಮಾಡಿಸಿದ್ರೆ ನಮ್ಗೆ ಒಂದು ದೊಡ್ಡ ಸಾಧನೆ ಅದು. ಅದಕ್ಕೋಸ್ಕರ ಮತ್ತು ನಾವು ನೋಡಿದೀವಿ, ಸುಮಾರು ತಜ್ಞರು ವಿಶ್ಲೇಷಣೆ ಮಾಡಿದ್ದಾರೆ, ಯಾವ ಜಿಲ್ಲೆಗಳಲ್ಲಿ ಎನ್ಫೋರ್ಸ್ಮೆಂಟ್ ಅಂದ್ರೆ ಯಾವ ಜಿಲ್ಲೆಗಳಲ್ಲಿ ಫೈನ್ ಹಾಕೋದು ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ, ಆ ಜಿಲ್ಲೆಗಳಲ್ಲಿ ಖಂಡಿತಾಗಿ ರೋಡ್ ಅಪಘಾತಗಳನ್ನು ಕಡಿಮೆ ಆಗಿದೆ. ಅದಕ್ಕೆ ನಾವು ಚನ್ನಗಿರಿ ಮತ್ತು ಸಂತೆಬೆನ್ನೂರು ಮತ್ತು ಹೊನ್ನಾಳಿ ತಾಲೂಕಿನಲ್ಲಿ ಈ ತರ ನಾವು ಇನ್ನು ಮುಂದೆ ನಾಳೆಯಿಂದ, ಈಗ ನಾವು ಇನ್ಸ್ಪೆಕ್ಟರ್ ಜೊತೆಗೆ ಮಾತಾಡ್ತಾ ಇದ್ವಿ, ನಾಳೆಯಿಂದ ನಾವು ಬಹಳ ಬಿಗಿ ರೀತಿಯಲ್ಲಿ ನಾವು ಎನ್ಫೋರ್ಸ್ಮೆಂಟ್ ಮಾಡಕ್ ಹೊಂಟಿದೀವಿ. ಅದಕ್ಕೆ ಅದು ಮಾಡಕ್ಕಿಂತ ಮುಂಚೆ ಈ ತರ ಒಂದು ಅರಿವು ಕಾರ್ಯಕ್ರಮ, ಯಾಕೆಂದ್ರೆ ನಾವು ಸುಮ್ನೆ ಹೋಗಿ ಎನ್ಫೋರ್ಸ್ಮೆಂಟ್ ಮಾಡಕ್ಕಿಂತ ಅದಕ್ಕಿಂತ ಮುಂಚಿತವಾಗಿ ನಾವು ನಿಮ್ಗೆಲ್ಲರಿಗೆ ತಿಳಿಸ್ತೀವಿ. ಇದಕ್ಕಿಂತ ಹೆಚ್ಚಿನ ಜನರನ್ನು ಇವರು ಸೇರಿಸ್ಬೇಕಿತ್ತು. ಇದು ಈಗ ಇಲ್ಲಿ ಬಂದಿರೋ ಬಹುತೇಕ ಜನ ನನ್ನ ಪ್ರಕಾರ ಹೆಲ್ಮೆಟ್ ಹಾಕೊಂಡೇ ಹೊರಗಡೆ ಹೋಗ್ತಾರೆ. ಅಟ್ಲೀಸ್ಟ್ ಒಂದು 500 ಜನರು ಈ ತರ ಒಂದು ಕಾರ್ಯಕ್ರಮಕ್ಕೆ ಸೇರಿಸುವಾಗ ಅರಿವು ಮೂಡಿಸುವ ಕೆಲಸ ಆಗುತ್ತೆ. ಬಟ್ ತೊಂದ್ರೆ ಇಲ್ಲ, ನಾವು ನಮ್ ಬೀಟ್ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಎಲ್ಲ ಇದ್ರ ಬಗ್ಗೆ ಮೆಸೇಜ್ಗಳು ಹಾಕ್ತಾ ಇರ್ತೀವಿ. ನಾವು ಇವತ್ತಿನ ಕಾರ್ಯಕ್ರಮ ಬಗ್ಗೆ ಕೂಡ ನಾವು ಮೆಸೇಜ್ಗಳು ಹಾಕ್ತೀವಿ.